ನವೆಂಬರ್ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯ. ವೃತ್ತಿ ಮತ್ತು ಹಣಕಾಸಿನಲ್ಲಿ ಈ ತಿಂಗಳಲ್ಲಿ ನಿಮ್ಮ ಶ್ರಮ ಪರಿಶ್ರಮ ಹಿಂಡಿ ಬಾರದವು. ಅವು ನಿಮಗೆ ಅನಿ ನಿರೀಕ್ಷಿತ ಫಲಗಳನ್ನು ತರುತ್ತಲಿವೆ. ಹೊಸ ಹೂಡಿಕೆಗಳನ್ನು ಮಾಡುವುದು ಅಥವಾ ಹೊಸ ಪ್ರಾರಂಭಗಳನ್ನು ಮಾಡುವುದು ಹೆಚ್ಚಿನ ಜಾಗರೂಕತೆಯನ್ನು ಬೇಡುವುದು. ಸದ್ಯಕ್ಕೆ ಮುಂದೆ ನೋಡಿ ಎಂಬ ಭಾವನ ಮನೋಭಾವವೇ ಉತ್ತಮ. ಹಣಕಾಸಿನಲ್ಲಿ ಈಗಿನ ಪ್ರಯತ್ನ ನಿಮ್ಮ ಕೈಲೊಂದು ಆದಾಯ ಉಂಟಾದೀತು. ಆದರೆ ಖರ್ಚು ಹಾಗೂ ತಕ್ಷಣ ಫಲದ ನಿರೀಕ್ಷೆ ನಿರೀಕ್ಷೆ ತಾಳ್ಮೆಯಿಂದ ಇರಬೇಕು. ಕುಟುಂಬ ಮತ್ತು ಸಂಬಂಧಗಳಲ್ಲಿ ಮನೆಯಲ್ಲಿನ ವಾತಾವರಣ ಸ್ವಲ್ಪ ಸ್ಥಗಿತಗೊಳಿಸಬಹುದಾಗಿದೆ. ನಿರೀಕ್ಷೆಗಳ ಒತ್ತಡ ಮಾತುಕತೆಗಳಲ್ಲಿ ಸಂಭವಿಸಬಹುದು. ಪ್ರೇಮ ಸಂಬಂಧಗಳಲ್ಲಿ ನಿಮ್ಮ ಹಿನ್ನೆಲೆ ಮತ್ತು ನಿಮ್ಮ ನಿರ್ಧಾರಗಳಿಗೆ ಗಮನ ಕೊಡಬೇಕು. ತಕ್ಷಣ ನಾಯಕತನ ಅಥವಾ ಇಡೀ ನಿರ್ಧಾರ ತೆಗೆದುಕೊಳ್ಳುವುದರಲ್ಲಿಯೂ ಎಚ್ಚರಿಕೆ ಮುಖ್ಯವಾಗಿದೆ. ಆರೋಗ್ಯ: ದೈಹಿಕವಾಗಿ ಮಿಶ್ರ ಸ್ಥಿತಿ ಕಾಣಬಹುದು. ವಿಶೇಷವಾಗಿ ಜೀರ್ಣಕ್ರಿಯೆಗೆ ಸಂಬಂಧಿಸಿದ ಸಮಸ್ಯೆಗಳು, ಹೊಟ್ಟೆ ಅಥವಾ ನೆಗಡಿ ಭಾಗದಲ್ಲಿ ಅಸೌಕ ಅಸೌಕರ್ಯ. ದಿನಚರ್ಯೆಯಲ್ಲಿ ನಿತ್ಯ ವಿಳಂಬವಾಗದಂತೆ ನೋಡಿಕೊಳ್ಳಿ. ಉತ್ಪಾದಕತೆ ಹೆಚ್ಚಿಸಲು ವಿಶ್ರಾಂತಿಗೂ ಸಮತೆ ನೀಡುವುದು ಮಹತ್ವ. ಸಲಹೆಗಳು: ಹಿರಿಯರ ಆಲೋಚನೆ, ಅನುಭವವನ್ನು ಗೌರವಿಸಿ. ಶಾಂತ ಮನಸ್ಸಿಂದ ನಿರ್ಧಾರ ತೆಗೆದುಕೊಳ್ಳಿ. ಇಚ್ಛಿತ ಫಲಕ್ಕಾಗಿ ಜಾಗರೂಕ ಶ್ರಮ ಬೇಕಾಗಿದೆ ಇದೆ. ತಕ್ಷಣವೇ ಫಲ ಎಂಬ ಮನೋಭಾವವನ್ನು ಕಡಿಮೆ ಮಾಡಿ ಕ್ರಮವಾಗಿ ಸಾಗಿರಿ. ಆರೋಗ್ಯದಲ್ಲಿ ಸಣ್ಣ ಸಣ್ಣ ಸೂಚನೆಗಳು ಮರೆತಿರುತ್ತದೆ, ದೊಡ್ಡದಾಗಿರಬಹುದು ನೋಡಿ. ಸಾಕಷ್ಟು ವಿಶ್ರಾಂತಿ ಮತ್ತು ಸರಿಯಾದ ಆಹಾರ ಆಯ್ಕೆ ಮಾಡಿ. ಗ್ರಹಸ್ಥಿತಿ ಪ್ರಭಾವಗಳು: ಈ ತಿಂಗಳಲ್ಲಿ ಕುಜ ಮಂಗಳ ನಿಮ್ಮ ರಾಶಿಗೆ ಶಕ್ತಿ ನೀಡುತ್ತಿದೆ. ಶನಿ ಮತ್ತು ಗುರು ನಿಮ್ಮ ದಶಮ ಹಾಗೂ ಏಳನೇ ಭಾವದಲ್ಲಿ ಪ್ರಭಾವ ಬೀರುತ್ತಿದೆ ತಿದ್ದು ಕೆಲಸ ಅಥವಾ ವ್ಯಾಪಾರ ಕ್ಷೇತ್ರದಲ್ಲಿ ಒತ್ತಡ ಮತ್ತು ಅವಕಾಶ ಎರಡನ್ನೂ ನೀಡುತ್ತದೆ. ಚಂದ್ರನ ಸ್ಥಾನವು ಮೊದಲ ವಾರದಲ್ಲಿ ನಿಮ್ಮ ಮನಸ್ಥಿತಿಯನ್ನು ಚುರುಕಾಗಿರುತ್ತದೆ. ಉದ್ಯೋಗದಲ್ಲಿ ನವೆಂಬರ್ ಮೊದಲ ಭಾಗದಲ್ಲಿ ಕೆಲಸದ ಸ್ಥಳಗಳಲ್ಲಿ ಹೊಸ ಜವಾಬ್ದಾರಿಗಳು ಬರಬಹುದು. ಪ್ರೋತ್ಸಾಹ ಅಥವಾ ಹೊಸ ಅವಕಾಶಗಳ ಸಾಧ್ಯ ಸಾಧ್ಯತೆ. ಉದ್ಯಮಿಗಳಾದರೆ ಹಳೆಯ ಯೋಜನೆ, ಹೊಸ ಹೂಡಿಕೆ ಅಥವಾ ಬಾ ಸಹಭಾಗಿತ್ವದ ಅವಕಾಶ. ಆದರೆ ಹೊಸ ಒಪ್ಪಂದ ಮಾಡುವ ಮುನ್ನ ಕಾನೂನು, ಹಣಕಾಸು ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ. ಶನಿ ಪ್ರಭಾವದಿಂದ ಕೆಲವು ವಿಳಂಬಗಳು ಅಥವಾ ಕೆಲಸದಲ್ಲಿ ಒತ್ತಡ ಸಾಧ್ಯ, ತಾಳ್ಮೆ ಕಾಪಾಡಿ. ಹಣಕಾಸು ಫಲ: ಮಧ್ಯ ತಿಂಗಳಿನಲ್ಲಿ ಹಣದ ಆಗಮನ ಹೆಚ್ಚಾಗುತ್ತದೆ. ಆದರೆ ಖರ್ಚು ಕೂಡ ಹೆಚ್ಚು ಆಗುತ್ತದೆ. ಬಾಕಿ ಹಣ ವಾಪಸ್ಸು ಬರುವ ಸೂಚನೆಗಳಿವೆ. ಹೂಡಿಕೆಗಳಲ್ಲಿ ತುರ್ತು ನಿರ್ಧಾರ ಬೇಡ. ನಿವೃತ್ತಿ ನಿಧಿ ಅಥವಾ ಭೂ ಹೂಡಿಕೆಗಳಲ್ಲಿ ಪ್ರಯೋಜನ. ಪ್ರೇಮ ಮತ್ತು ಕುಟುಂಬ ಜೀವನ. ಪ್ರೇಮ ಸಂಬಂಧ ಈ ತಿಂಗಳಲ್ಲಿ ಮಧುರವಾಗಬಹುದು, ಆದರೆ ಚಿಕ್ಕ ಚಿಕ್ಕ ಅಹಂಕಾರದ ಪ್ರಶ್ನೆಗೆ ದೂರವಿಡಿ. ವಿವಾಹಿತರಿಗೆ ಸಂಗಾತಿಯ ಸಹಕಾರದಿಂದ ಮನೋಬಲ ಹೆಚ್ಚುತ್ತದೆ. ಹಿರಿಯರ ಆರೋಗ್ಯದ ಕಡೆ ಗಮನ ನೀಡಿ. ವಿಶೇಷವಾಗಿ ತಾಯಿ ಅಥವಾ ತಂದೆಯ ಆರೋಗ್ಯದ ಕುರಿತು ಕಾಳಜಿ ವಹಿಸಿ. ಕುಟುಂಬದಲ್ಲಿ ಹೊಸ ಸದಸ್ಯರ ಆಗಮನ ಅಥವಾ ಕಾರ್ಯ ಶುಭ ಕಾರ್ಯ ಸಾಧ್ಯತೆ. ಆರೋಗ್ಯ: ತಿಂಗಳ ಕೊನೆಯ ಭಾಗದಲ್ಲಿ ನಿದ್ರೆ ಕೊರತೆ, ಒತ್ತಡ ಮತ್ತು ತಲೆನೋವು ಉಂಟಾಗಬಹುದು. ಜೀರ್ಣಕ್ರಿಯೆ ಹಾಗೂ ರಕ್ತದೊತ್ತಡದ ನಿಯಂತ್ರಣ ಮುಖ್ಯ. ಬೆಳಗಿನ ಧ್ಯಾನ, ಪ್ರಾಣಾಯಾಮ ಮತ್ತು ಲಘು ವ್ಯಾಯಾಮ ಬಹಳ ಉಪಯುಕ್ತ. ಆಧ್ಯಾತ್ಮಿಕ ಫಲ ಮತ್ತು ಶುಭ ಕಾರ್ಯಗಳು. ಈ ತಿಂಗಳಿನಲ್ಲಿ ಕಾರ್ತಿಕ ಮಾಸ ಪೂಜಾ ಕಾರ್ಯಕ್ರಮಗಳು ಮೇಷರಾಶಿಗೆ ವಿಶೇಷವಾಗಿ ಶುಭಕರ. ಶಿವ, ಹನುಮಾನ್ ಹಾಗೂ ಸೂರ್ಯ ದೇವರ ಆರಾಧನೆ ಬಹಳ ಪ್ರಯೋಜನಕಾರಿ. ಭಾನುವಾರ ಹಾಗೂ ಮಂಗಳವಾರ ಉಪವಾಸ ಅಥವಾ ಹೋಮ ಪಠಣ ಮಾಡಿದರೆ ಆರ್ಥಿಕ ಅಡೆತಡೆಗಳು ಕಡಿಮೆಯಾಗುತ್ತವೆ. ಶುಭ ದಿನಗಳು ಮತ್ತು ಶುಭ ದಿನಗಳು ಮೂರು, ಏಳು, ಹನ್ನೆರಡು, ಹದಿನೆಂಟು, ಇಪ್ಪತ್ತೈದು, ಇಪ್ಪತ್ತೊಂಬತ್ತು. ಅಶುಭ ದಿನಗಳು ಒಂಬತ್ತು, ಹದಿನೈದು, ಇಪ್ಪತ್ತ್ಮೂರು. ಶುಭ ಬಣ್ಣ ಕೆಂಪು ಮತ್ತು ಕಿತ್ತಳೆ. ಶುಭ ರತ್ನ ಮೂಗ್. ಶುಭ ದೇವತೆ ಹನುಮಾನ್. ನವೆಂಬರ್ ತಿಂಗಳ ಮೇಷರಾಶಿಯವರಿಗೆ ಪ್ರಗತಿಯ ಸವಾಲಿನೂ ಆಗಿದೆ. ಶ್ರಮಿಸಿದರೆ ಹೊಸ ಅವಕಾಶಗಳು ಖಂಡಿತ ಸಿಗುತ್ತವೆ. ಆದರೆ ಭಾವನೆಗಳಲ್ಲಿ ತುರ್ತು ನಿರ್ಧಾರ ಬೇಡ. ಆರೋಗ್ಯ ಮತ್ತು ಹಣದ ವಿಷಯದಲ್ಲಿ ತಾಳ್ಮೆ, ನಿಯಮ ಪಾಲನೆ ಮುಖ್ಯ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಮಾಡಿಕೊಳ್ಳಿ. ಮುಂದೆ ಯಾವ ರಾಶಿ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.